ಒಬ್ಬ ಹಿಂದೂ ಹುಡುಗ 18 ವರ್ಷದ ಕೆಳಗಿನ ಹುಡುಗಿಯನ್ನ ಮದುವೆ ಆದ್ರೆ ಅವನಿಗೆ ತಕ್ಷಣ ಕೇಸುಗಳನ್ನು ಹಾಕ್ತಾರೆ. ಒಬ್ಬ ಮುಸಲ್ಮಾನ 12-13 ವರ್ಷದ ಹುಡುಗಿಯನ್ನ ಮದುವೆ ಆದ್ರೂ ಸಮೇತವಾಗಿ ಅವನು ಈ ಒಂದು ಸಂದರ್ಭದಲ್ಲಿ ಇಸ್ಲಾಮಿಕ್ ಕಾನೂನು ಏನಿದೆ ಅದರ ಒಳಗಿನಿಂದ ಅವನು ಈಚೆಗೆ ಬರ್ತಾನೆ. ಅವನ ಮೇಲೆ ಯಾವುದೇ ಕೇಸು ದಾಖಲಾಗುವುದಿಲ್ಲ. ಕಾನೂನಿನಲ್ಲಿ ಇದೇ ವ್ಯವಸ್ಥೆ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಈ ದೇಶದಲ್ಲಿ ಹಿಂದೂಗಳು ಮೈನಾರಿಟಿಗೆ ಬರುವುದರಲ್ಲಿ ಯಾವ ಸಂಶಯನೂ ಇಲ್ಲ. ಸಮಾನ ನಾಗರಿಕ ಕಾನೂನು ಬಾರದೇ ಇದ್ರೆ ಮುಂದಿನ ದಿನಗಳಲ್ಲಿ ಯಾವ ಯಾವ ಅವಾಂತರಗಳು ಆಗಬಹುದು ಅಂತ ಹೇಳೋದನ್ನ ನಾವು ನೋಡಬಹುದು. ಕಳೆದ ಕೆಲವು ದಿವಸಗಳಿಂದ ನಮ್ಮ ರಾಜ್ಯದಲ್ಲಿ ಪೋಸ್ಕೋ ಆಕ್ಟಿನ ಬಗ್ಗೆ ಚರ್ಚೆ ಆಗ್ತಾ ಇದೆ. ಮುರುಘಾ ಶರಣರ ಒಂದು ಕೇಸಿನ ನಂತರ ಹೆಣ್ಣು ಮಕ್ಕಳ ಒಂದು ಅಭದ್ರತೆಯ ವಿಚಾರದಲ್ಲಿ ಬಹಳ ಚರ್ಚೆಗಳು ಸಮಾಜದಲ್ಲಿ ನಡೀತಾ ಇದೆ. ಈ ಮಧ್ಯದಲ್ಲಿ ಜನರ ಗಮನಕ್ಕೆ ಬಾರದೆ ಹೋಗಿರ್ತಕ್ಕಂಥದ್ದು ಒಂದು ವಿಚಾರ ಇದೆ. ಅದು ಯಾವುದಂದ್ರೆ, ತಾರೀಕು 17/8/2022ರಂದು ಮಾನ್ಯ ಡೆಲ್ಲಿಯ ಉಚ್ಚ ನ್ಯಾಯಾಲಯ ರಿಟ್ ಪಿಟಿಷನ್ ನಂಬರ್ 763 ಆಫ್ 2022ರಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ತೀರ್ಮಾನ. ಈ ತೀರ್ಮಾನದಲ್ಲಿ ಡೆಲ್ಲಿ ಹೈಕೋರ್ಟ್ ಏನ್ ಹೇಳುತ್ತೆ ಅಂತಂದ್ರೆ, ಇಬ್ರು ಮುಸ್ಲಿಂ ಹುಡುಗ ಮತ್ತೆ ಹುಡುಗಿ ಇವರು ಮದುವೆ ಆಗ್ಲಿಕ್ಕೆ ವಯಸ್ಸಿನ ಮಿತಿ ಏನು ಪರಿಗಣನೆಗೆ ತೆಗೆದುಕೊಳ್ಳುವಾಗಿಲ್ಲ. ಇಸ್ಲಾಮಿಕ್ ಕಾನೂನಿನ ಅನ್ವಯ ಹುಡುಗಿಯೊಬ್ಬಳು 18 ವರ್ಷಕ್ಕಿಂತ ಕಡಿಮೆ ಇದ್ರು ಅವಳು ಪ್ಯುಬೆರಿಟಿ ಏಜ್ ಅಂದ್ರೆ ಇನ್ನೂ ಮುಟ್ಟಾಗ್ಲಿಕ್ಕೆ ಪ್ರಾರಂಭ ಆಗದಿದ್ರು ಅವಳ ಮದುವೆಯನ್ನ ಅವಳ ಗಾರ್ಡಿಯನ್ ಮುಖಾಂತರವಾಗಿ ಮಾಡಿಕೊಳ್ಳಬಹುದು. ಒಂದು ಸಂದರ್ಭದಲ್ಲಿ ಅವಳು ಪ್ಯುಬೆರಿಟಿ ಆದ್ರೆ ಗಂಡನ ಒಟ್ಟಿಗೆ ಅವಳು ಬಾಳಬಹುದು ಅಂತ ಹೇಳಿ. ಬಂಧುಗಳೇ, ಇಲ್ಲಿ ನೋಡಿ, ನಮ್ಮ ಹಿಂದೂಗಳಿಗೆ ಒಬ್ಬ ಹಿಂದೂ ಹುಡುಗ 18 ವರ್ಷದ ಕೆಳಗಿನ ಹುಡುಗಿಯನ್ನ ಮದುವೆ ಆದ್ರೆ ಅವನಿಗೆ ತಕ್ಷಣ ಕಾನೂನಿನ ಅನ್ವಯ ಸೆಕ್ಷನ್ 376 of IPC, POCSO Act ಇದರಲ್ಲೆಲ್ಲ ಕೇಸುಗಳನ್ನು ಅವನ ಮೇಲೆ ಹಾಕ್ತಾರೆ. ಒಬ್ಬ ಮುಸಲ್ಮಾನ 12-13 ವರ್ಷದ ಹುಡುಗಿಯನ್ನ ಮದುವೆ ಆದರೂ ಸಮೇತವಾಗಿ ಅವನು ಈ ಒಂದು ಇದರ ಸಂದರ್ಭದಲ್ಲಿ ಇಸ್ಲಾಮಿಕ್ ಕಾನೂನು ಏನಿದೆ ಅದರ ಒಳಗಿನಿಂದ ಅವನು ಈಚೆಗೆ ಬರ್ತಾನೆ. ಅವನ ಮೇಲೆ ಯಾವುದೇ ಕೇಸು ದಾಖಲಾಗುವುದಿಲ್ಲ. ವಿಚಿತ್ರ ಏನಂದ್ರೆ, ಈ ರೀತಿಯಾಗಿ ಮೈನರ್ಗಳು ಮದುವೆ ಆಗಿದ್ದಂತಹ ಒಂದು ಸಂದರ್ಭದಲ್ಲಿ ಡೆಲ್ಲಿಯ ಉಚ್ಚ ನ್ಯಾಯಾಲಯ ಈ ಹುಡುಗ ಮತ್ತು ಹುಡುಗಿಯವರಿಗೆ ಒಟ್ಟಿಗೆ ಬಾಳ್ಲಿಕ್ಕೆ ಅನುವು ಮಾಡಿಕೊಳ್ಬೇಕು ಅಂತ ಹೇಳುವಂತಹ ತೀರ್ಮಾನವನ್ನು ಕೊಟ್ಟಿದೆ. ಅವರಿಗೆ ರಕ್ಷಣೆಯನ್ನ ಕೊಡಬೇಕು ಅಂತ ಹೇಳ್ತಕ್ಕಂಥ ತೀರ್ಮಾನವನ್ನು ಕೊಟ್ಟಿದೆ. ನಮ್ಮ ದೇಶದಲ್ಲಿ ಸಮಾನ ನಾಗರಿಕ ಕಾನೂನು ಬಾರದೇ ಇದ್ರೆ ಮುಂದಿನ ದಿನಗಳಲ್ಲಿ ಯಾವ ಯಾವ ಅವಾಂತರಗಳು ಆಗಬಹುದು ಅಂತ ಹೇಳೋದನ್ನ ನಾವು ನೋಡಬಹುದು. ಇವತ್ತು ಒಬ್ಬ ಹಿಂದೂ ಮದುವೆ ಆಗ್ಬೇಕಾದ್ರೆ ಹಿಂದೂ ಮ್ಯಾರೇಜ್ ಆಕ್ಟ್ ಸೆಕ್ಷನ್ 5ರ ಪ್ರಕಾರವಾಗಿ ಹೆಣ್ಣಿಗೆ 18 ಆಗ್ಬೇಕು, ಗಂಡಿಗೆ 21 ವರ್ಷ ವಯಸ್ಸಾಗಬೇಕು. ಆದ್ರೆ ಒಬ್ಬ ಮುಸಲ್ಮಾನನಿಗೆ ಆ ತರದ ಯಾವುದೇ ಕಾನೂನಿನಲ್ಲಿ ತೊಂದರೆಗಳು ಇರುವುದಿಲ್ಲ. ಯಾಕಂದ್ರೆ ಅವನ ವೈವಾಹಿಕ ಸಂಬಂಧ ಇಸ್ಲಾಮಿಕ್ ಕಾನೂನಿನ ಅನ್ವಯದಲ್ಲಿ ಆಗುತ್ತದೆ. ಅವನು ಎಷ್ಟು ಬೇಕಾದರೂ ಮದುವೆ ಆಗ್ಬೋದು. ಸೆಕ್ಷನ್ 5 ಪ್ರಕಾರವಾಗಿ ಒಂದು ಮ್ಯಾರೇಜ್ ವ್ಯಾಲಿಡ್ ಮ್ಯಾರೇಜ್ ಅಂತ ಆಗಬೇಕಾದ್ರೆ ಆ ಹುಡುಗಿಗೆ ಮತ್ತು ಹುಡುಗನಿಗೆ ಮುಂಚೆ ಮದುವೆ ಆಗಿ ಗಂಡ ಅಥವಾ ಹೆಂಡತಿ ಇರಬಾರದು ಅಂತ ಹೇಳುವಂತಹ ಒಂದು ವಿಧೇಯಕ ಇದೆ. ಅದು ಮುಸಲ್ಮಾನರಿಗೆ ಆ ವಿಧೇಯಕನೂ ಇಲ್ಲ. ಬಂಧುಗಳೇ, ಇವತ್ತು ಅಭಿವೃದ್ಧಿ ಜಗತ್ತಿನಲ್ಲೇ ನಾವು ಒಂದು ಬಹಳ ದೊಡ್ಡ ಆರ್ಥಿಕ ದೇಶವಾಗಿ ಮುಂದೆ ಬರ್ತಾ ಇದ್ದೀವಿ ಅಂತ ಎಲ್ಲ ಮಾಧ್ಯಮದಲ್ಲಿ ಬರ್ತಾ ಇದೆ. ನನಗಾದರೂ ಈ ವಿಷಯದಲ್ಲಿ ಯಾವುದೇ ಸಂತೋಷ ಆಗ್ತಾ ಇಲ್ಲ. ಯಾಕಂದ್ರೆ ನನಗೆ ಗೊತ್ತಿದೆ ರಿಯಾಲಿಟಿ ಏನು ಅಂತ. ಕಾನೂನಿನಲ್ಲಿ ಇದೇ ವ್ಯವಸ್ಥೆ ಮುಂದುವರೆದ್ರೆ ಕೆಲವೇ ವರ್ಷಗಳಲ್ಲಿ ಈ ದೇಶದಲ್ಲಿ ಹಿಂದೂಗಳು ಮೈನಾರಿಟಿಗೆ ಬರುವುದರಲ್ಲಿ ಯಾವ ಸಂಶಯನೂ ಇಲ್ಲ. ಹಿಂದೆ ರಹಮತ್ ಅಲಿ ಅಂತ 1932ರಲ್ಲಿ ಪಾಕಿಸ್ತಾನ ಅಂತ ಹೇಳುವ ಪರಿಕಲ್ಪನೆಯನ್ನ ಕೊಟ್ಟ. ಆವಾಗಲೇ ಅವನು ಪಾಕಿಸ್ತಾನದ ಒಳ ಅಲ್ಲದೆ ಇನ್ನೂ 7 ಪ್ರತ್ಯೇಕ ರಾಷ್ಟ್ರಗಳ ಬಗ್ಗೆ ಒಂದು ಮ್ಯಾಪ್ ಅನ್ನು ಪ್ರಕಟಿಸಿದ. ಬಂಧುಗಳೇ, ಇವತ್ತು ಇಸ್ಲಾಮಿಕ್ ಮೂಲಭೂತವಾದಿಗಳು ಅಂದು ರಹಮತ್ ಅಲಿ ಯಾವ ಒಂದು ನಕಾಶೆಯನ್ನು ಪ್ರಕಟಿಸಿದ್ದನೋ ಅದರ ಅನ್ವಯ ಕಾರ್ಯೋನ್ಮುಖರಾಗಿದ್ದಾರೆ. ನಾವು ಭಾರತೀಯ ಜನತಾ ಪಾರ್ಟಿಯನ್ನ 2014, 2019ರಲ್ಲಿ ಓಟು ಕಟ್ಟು ಕಳಿಸಿದೆವು. ಯಾತಕ್ಕೆ? ಇವರು ಸಮಾನ ನಾಗರಿಕ ಕಾನೂನನ್ನು ತರ್ತಾರೆ, ನಮ್ಮ ಹಿಂದೂ ಧರ್ಮದ ರಕ್ಷಣೆ ಆಗುತ್ತೆ ಅಂತ ಹೇಳುವ ಭರವಸೆಯ ಮೇಲೆ ಆ ಓಟನ್ನು ಕೊಟ್ಟು, ಕೇವಲ ಅಭಿವೃದ್ಧಿಗಾಗಿ ಅಲ್ಲ. ಅಭಿವೃದ್ಧಿ ಇವತ್ತು ತಮಿಳುನಾಡಿನಲ್ಲಿ ಬಿಜೆಪಿ ಗವರ್ಮೆಂಟ್ ಇಲ್ಲ. ಇವತ್ತು they are in the forefront in the development of ರಾಷ್ಟ್ರದಲ್ಲಿರ್ತಕ್ಕಂತಹ ಎಲ್ಲ ರಾಜ್ಯಗಳನ್ನು ಇವತ್ತು ತುಲನೆ ಮಾಡಿ ನೋಡಿದ್ರೆ ಬಿಜೆಪಿ ಒಂದು ದಿವಸವೂ ರೂಲ್ ಮಾಡದಂತಹ ತಮಿಳುನಾಡಿನಲ್ಲಿ ಆರ್ಥಿಕವಾಗಿ ಇವತ್ತು ಬಹಳ ದೊಡ್ಡ ಶಕ್ತಿಯಾಗಿ ಬೆಳೀತಾ ಇದೆ. ಬಂಧುಗಳೇ, ಅಭಿವೃದ್ಧಿ ದೃಷ್ಟಿಯಿಂದ ಮಾತಾಡೋದಾದ್ರೆ ಸ್ವಲ್ಪ ದಯವಿಟ್ಟು ಮಂಗಳೂರು ನಗರವನ್ನ ನೋಡಿ. ಇವತ್ತು ರಾಜ್ಯದಲ್ಲಿ ಅತ್ಯಂತ ದೊಡ್ಡ ಆರ್ಥಿಕವಾಗಿ ಬಲಾಢ್ಯವಾದಂತಹ ಒಂದು ಕ್ಷೇತ್ರ ಅಂತ ಹೇಳ್ಬೋದು ಮಂಗಳೂರನ್ನ. ಇದಕ್ಕೆ ಮೂಲ ಕಾರಣರು ಯಾರು? ಕಾರ್ನಾಡು ಸದಾಶಿವರಾಯರು ಅವರ ಸಂಪೂರ್ಣ ಆಸ್ತಿಪಾಸ್ತಿಗಳನ್ನ ಸಾರ್ವಜನಿಕರಿಗೆ ಕೊಟ್ಟರು. ಉಳ್ಳಾಲ್ ಶ್ರೀನಿವಾಸ್ ಮಲ್ಯ ಅವರು ಮಂಗಳೂರಿಗೆ ಬಂದರಿಂದ ಹಿಡಿದು ಹಲವಾರು ಪ್ರಾಜೆಕ್ಟ್ಸ್ ಅನ್ನ ತಂದರು. ಸುರತ್ಕಲ್ ಇಂಜಿನಿಯರಿಂಗ್ ಕಾಲೇಜು ಎಲ್ಲ ಇರ್ಬೋದು. ಅದಾದ ನಂತರ ಮಣಿಪಾಲ TMA pi ಅವರ ಕಾಲದಲ್ಲಿ ಮಂಗಳೂರು ಬಹಳ ದೊಡ್ಡ ಆರ್ಥಿಕ ಕೇಂದ್ರವಾಗಿ ಬೆಳೀಲಿಕ್ಕೆ ಪ್ರಾರಂಭವಾಯಿತು. ಇವತ್ತು ಮಾನ್ಯ ಪ್ರಧಾನಿಗಳು ಮಂಗಳೂರಿಗೆ ಬಂದು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕಾರ್ಯಗಳನ್ನ ಮೊನ್ನೆ ಉದ್ಘಾಟಿಸಿ ಹೋಗಿದ್ದಾರೆ. ನಾನಾದ್ರೂ ನಿಮಗೊಂದು ದಯವಿಟ್ಟು ಒಂದು ಮಾತು ಹೇಳ್ತೇನೆ, ಒಂದು ರೌಂಡ್ ಮಂಗಳೂರು ಸಿಟಿಯಲ್ಲಿ ಸುತ್ತಿ ಬನ್ನಿ. ಮಂಗಳೂರು ಸಿಟಿಯಲ್ಲಿ ಸಾಮಾಜಿಕವಾಗಿ ಧಾರ್ಮಿಕವಾಗಿ ಏನು ಬದಲಾವಣೆ ಆಗ್ತಾರೆ ಅಂತ ಹೇಳೋದನ್ನ ನೋಡಿ. ಆರ್ಥಿಕ ಅಭಿವೃದ್ಧಿಯ ವಾರಿಸುದಾರರು ಮುಂದಕ್ಕೆ ಯಾರು ಆಗುತ್ತಾರೆ ಅಂತ ಹೇಳೋದನ್ನ ನೀವೇ ಅರ್ಥ ಮಾಡ್ಕೊಳ್ಳಿ. ನಮಗೆ ಹಿಂದೂಗಳಿಗೆ ಇವತ್ತು ಬೇಕಾಗಿರ್ತಕ್ಕಂಥದ್ದು ಅಭಿವೃದ್ಧಿ ನೆಕ್ಸ್ಟ್, ಸೇಫ್ಟಿ ಫಸ್ಟ್. ನಾವು ಹಿಂದೂಗಳ ಸಂಖ್ಯೆಯನ್ನ ಈ ದೇಶದಲ್ಲಿ ಮುಸಲ್ಮಾನರಿಗಿಂತ ಸದಾ ಹೆಚ್ಚು ಇರುವ ಒಂದು ಪರಿಕಲ್ಪನೆಯೊಂದಿಗೆ ಕಾನೂನುಗಳನ್ನ ವ್ಯವಸ್ಥೆ ಮಾಡಿದ್ರೆ ನಮ್ಮ ಸಂಸ್ಕೃತಿ ಉಳಿತದೆ, ರಾಷ್ಟ್ರದ ಐಡೆಂಟಿಟಿ ಉಳಿತದೆ, ಈ ದೇಶದಲ್ಲಿ ಡೆಮಾಕ್ರಸಿ ಪ್ರಜಾಪ್ರಭುತ್ವ ಉಳಿತದೆ. ಎಲ್ಲಿಯವರೆಗೆ ಹಿಂದೂ ಧರ್ಮ ಈ ದೇಶದಲ್ಲಿ ಇರುತ್ತದೋ ಅಲ್ಲಿವರೆಗೆ ಮಾತ್ರ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇರುತ್ತದೆ. ಯಾಕಂದ್ರೆ ಬೇರೆ ಇಸ್ಲಾಮಿಕ್ ಕಂಟ್ರಿಗಳಲ್ಲಿ ಆ ವ್ಯವಸ್ಥೆಗಳನ್ನು ನೀವು ದಯವಿಟ್ಟು ನೋಡ್ಕೊಳ್ಳಿ. ಆದ್ರಿಂದ ಮುಂದಿನ ಚುನಾವಣೆಯಲ್ಲಿ ಒಂದು ವೇಳೆ ಸಮಾನ ನಾಗರಿಕ ಕಾನೂನು ತರದೇ ಹೋದ್ರೆ ನಾವು ಏನು ಮಾಡಬೇಕು ಮುಂದಿನ ಅಂತ ಹೇಳುವ ವಿಚಾರವನ್ನ ಇವತ್ತೇ ಅದು ಹಿಂದೂ ಸಮಾಜ ಅದರ ಬಗ್ಗೆ ಡಿಸ್ಕಷನ್ ನಡಿಬೇಕು, ನಿರ್ಧಾರಗಳನ್ನು ತಗೊಳ್ಬೇಕು. ಕೇಂದ್ರ ಸರ್ಕಾರ ಮುಂದಿನ ಚುನಾವಣೆ ತನಕ ಸಾಕಷ್ಟು ಸಮಯ ಇದೆ. ಈಗಿಂದ ಈಗಲೇ ನಮ್ಮ ಎಲ್ಲ ಹಿಂದೂ ಧಾರ್ಮಿಕ ನೇತಾರರು ಈ ಕಡೆಗೆ ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ಈ ಡೆಲ್ಲಿಯ ಹೈಕೋರ್ಟ್ನ ತೀರ್ಮಾನ ಇದೆಯಲ್ಲ, ಇದು ಬಹಳ ದೊಡ್ಡ ವಾರ್ನಿಂಗ್ ಬೆಲ್. ಬಂಧುಗಳೇ, ಡಾಕ್ಟರ್ ಅಂಬೇಡ್ಕರ್, ವೀರ ಸಾವರ್ಕರ್ ಅಂತ ವಿಷನರೀಸ್ ನಮ್ಮಲ್ಲಿ ಇದ್ರು. ಆದ್ರೆ ಈ ರಾಷ್ಟ್ರದ ಬಗ್ಗೆ ಅವರು ವಿಜುವಲೈಸ್ ಮಾಡುವಂತ ಸಂದರ್ಭದಲ್ಲಿ ಈ ಬರ್ತ್ ಕಂಟ್ರೋಲ್ ಅನ್ನುವಂತಹ ಒಂದು ವಿಚಾರ ಅವರ ಮುಂದೆ ಇರಲಿಲ್ಲ. ಇದರ ಎಫೆಕ್ಟ್ ಏನಾಗ್ಬೋದು ಸಮಾಜದ ಮೇಲೆ, ಹಿಂದೂಗಳು ಮಾತ್ರ ಆಕ್ಸೆಪ್ಟ್ ಮಾಡಿ ಮುಸ್ಲಿಮ್ಸ್ ಆಕ್ಸೆಪ್ಟ್ ಮಾಡದಿದ್ರೆ ಈ ರಾಷ್ಟ್ರದ ಗತಿ ಮುಂದಕ್ಕೆ ಏನಾಗ್ಬೋದು ಅಂತ ಹೇಳೋದನ್ನ ಅವರು ವಿಚಾರ ಮಾಡಿದಂಗೆ ಎಲ್ಲಿಯೂ ಅವರು ಬರೆದಂಥ ಬರಹಗಳಲ್ಲಿ ಇಲ್ಲ. ಬಂಧುಗಳೇ, ಈ ಸಂದರ್ಭದಲ್ಲಿ ನಾನಾದರೂ ಹೇಳ್ತೇನೆ, ಪ್ರತಿಯೊಬ್ಬ ಹಿಂದೂಗಳ ಆದ್ಯ ಕರ್ತವ್ಯ ಇವತ್ತು ಸಮಾನ ನಾಗರಿಕ ಕಾನೂನಿಗೆ ಇನ್ಸಿಸ್ಟ್ ಮಾಡೋದ್ರಲ್ಲಿ ಇದೆ.